ದಾಂಡೇಲಿ ನಗರಸಭಾ ವ್ಯಾಪ್ತಿಯ ಬೆಲೆ ಬಾಳುವ ಖಾಲಿ ನಿವೇಶನಗಳನ್ನು ಅಕ್ರಮವಾಗಿ ಖಾಸಗಿ ವ್ಯಕ್ತಿಗಳಿಗೆ ನೀಡಿ ದುರುಪಯೋಗಪಡಿಸಿಕೊಳ್ಳಲಾಗಿದೆ ಎಂದು ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಂ ಖಾನ್ ಆರೋಪ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ದಾಖಲೆ ಬಿಡುಗಡೆ ಮಾಡಿ ಮಾತನಾಡಿದರು. ದುರ್ಬಳಕೆಯಾಗಿರುವ ನಿವೇಶನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಅಧ್ಯಕ್ಷ ಬಿ ಎನ್ ವಾಸರೆ ಅವರು ಕೂಡ ತಮ್ಮ ಪತ್ನಿಯ ಹೆಸರಿಗೆ ಒಂದು ನಿವೇಶನ ಪಡೆದುಕೊಂಡಿದ್ದು, ಅವರು ತಕ್ಷಣ ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಅಲ್ಲದೆ ದಾಂಡೇಲಿ ಭೂ ಅಕ್ರಮದ ಬಗ್ಗೆ ತನಿಖೆ ನಡೆಸಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ನಗರಸಭೆಯ ಎರಡುನೂರು ಎಕರೆ ಪ್ರದೇಶದ ಏಳುನೂರ ತೊಂಬತ್ತೆರಡು ನಿವೇಶನಗಳನ್ನು ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ತೊಂಬತ್ತೊಂಬತ್ತು ವರ್ಷದ ಅವಧಿಗೆ ಲೀಸ್ ನೀಡಲಾಗಿತ್ತು. ಆ ಪೈಕಿ ಏಳ್ನೂರ ನಲವತ್ತೈದು ನಿವೇಶನಗಳು ಬಳಕೆಯಲ್ಲಿವೆ. ಅದರಲ್ಲಿ ಖಾಲಿ ಇರುವ ನಿವೇಶನಗಳನ್ನು ನಗರಸಭಾ ವಶಕ್ಕೆ ಪಡೆದು ಬಹಿರಂಗ ಹರಾಜಿನಲ್ಲಿ ಮಾರಾಟ ಮಾಡಲು ಸರ್ಕಾರ ಸೂಚನೆ ನೀಡಿತ್ತು. ಆದರೆ ನಗರಸಭೆಯಿಂದ ಬೆಲೆ ಬಾಳುವ ನಿವೇಶನಗಳನ್ನು ಆಶ್ರಯ ಯೋಜನೆ ಹೆಸರಿನಲ್ಲಿ ಪ್ರಭಾವಿಗಳಿಗೆ ಕೊಡಲಾಗಿದೆ ಎಂದು ಆರೋಪ ಮಾಡಿದರು. ಆಶ್ರಯ ಯೋಜನೆಯಲ್ಲಿ ಪಡೆದ ಜಾಗವನ್ನು ಕನಿಷ್ಠ ಹದಿನೈದು ವರ್ಷಗಳು ಯಾರೂ ಮಾರುವಂತೆ ಇಲ್ಲ. ಬಡವರಿಗೆ ಮಾತ್ರ ಈ ಜಾಗ ಮೀಸಲು. ಎರಡು ಸಾವಿರದ ಹದಿನೈದರಲ್ಲಿ ಆಶ್ರಯ ಯೋಜನೆ ಅಡಿಯಲ್ಲಿ ನಿವೇಶನ ಪಡೆದ ವೆಂಕಟಸುಬ್ಬಯ್ಯ ಎನ್ನುವವರಿಗೆ ಆಗಿನ ಪೌರಾಯುಕ್ತ ಆರ್ ವಿ ಜತ್ತಣ್ಣ ಅವರು ಮೂರು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕ್ರಯಪತ್ರ ಮಾಡಿಕೊಟ್ಟಿದ್ದಾರೆ. ಉಪನೋಂದಣಿ ಅಧಿಕಾರಿ ನೋಂದಣಿ ಮಾಡಿಕೊಟ್ಟಿದ್ದಾರೆ ಎಂದರು. ಅದಾದ ನಾಲ್ಕೇ ದಿನದಲ್ಲಿ ಏಳು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಅದೇ ಜಮೀನು ಒಂದು ಪಾಯಿಂಟ್ ತೊಂಬತ್ತೈದು ಲಕ್ಷ ರೂಪಾಯಿ ಮೌಲ್ಯ ತೋರಿಸಿ ಈಗಿನ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ಅಧ್ಯಕ್ಷ ಬಿ ಎನ್ ವಾಸರೆ ಅವರ ಪತ್ನಿ ಜಲಜಾಕ್ಷಿ ನಾಯಕ್ ಅವರ ಹೆಸರಿಗೆ ನೋಂದಣಿಯಾಗಿದೆ. ಅದಾದ ಸ್ವಲ್ಪ ದಿನದಲ್ಲಿ ಯಲ್ಲಾಪುರ ಸೌಹಾರ್ದ ಬ್ಯಾಂಕ್ ಒಂದರಿಂದ ಆ ಜಮೀನಿನ ಮೇಲೆ ಹದಿನೈದು ಪಾಯಿಂಟ್ ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ಸಾಲ ತೆಗೆಯಲಾಗಿದೆ. ಅದರಲ್ಲಿ ಅಕ್ರಮ ನಡೆದಿರುವುದು ಸ್ಪಷ್ಟವಾಗಿದೆ ಎಂದು ದೂರಿದರು. ಇತರೆ ನಿವೇಶನಗಳು ಕೂಡ ಇದೇ ರೀತಿ ದುರ್ಬಳಕೆ ಆಗಿವೆ ಎಂದು ಆರೋಪ ಮಾಡಿದ ಅವರು, ದಾಂಡೇಲಿ ಭೂ ಹಗರಣದ ಬಗ್ಗೆ ಸರಿಯಾಗಿ ತನಿಖೆ ಮಾಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಹೋರಾಟ ಸಮಿತಿಯ ಉಪಾಧ್ಯಕ್ಷ ಅಶೋಕ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಗಡ್ಡಪ್ಪನವರ್, ಮೊಹಮ್ಮದ್ ಗೌಸ್ ಬೆಟಗೇರಿ, ಮುಜೀಬಾ ಚಬ್ಬಿ, ಶಹಜಾದಿ ಕಲ್ಶಾಪುರ್, ವಿನೋದ್ ಪೋರೆ, ಶ್ಯಾಮ್ ಬೆಂಗಳೂರು, ವಸಂತಿಬಾಯಿ ಜೈನ್, ರಾಯಲಮ್ಮ, ಫಾರೂಕ್ ಶೇಖ್, ಧನಂಜಯ್ ಕಾಲ್ಗುಡ್ಕರ್, ಧರ್ಮಣ್ಣ ಭಜಂತ್ರಿ, ಎಲ್ಲೂಸಾ ಡಮಾಮ್, ಶಮೀಂ ಕೋರ್ಪಲಿ, ಶಬನಂ ಶೇಖ್, ಮಾಲಾ ಮಂಟೂರ್, ಇಕ್ಬಾಲ್ ಫಿರ್ಜಾದೆ ಮುಂತಾದವರು ಉಪಸ್ಥಿತರಿದ್ದರು.
ಎಲ್ಲಾದ್ರೂ ಒಂದು ಸಣ್ಣ ಸಣ್ಣ ಪೆಟ್ಟಿ ಅಂಗಡಿ ಇಟ್ಟರೆ ಪೊಲೀಸರು, ಆಮೇಲೆ ತಹಸೀಲ್ದಾರ್, ನಗರಸಭೆ ಎಲ್ಲ ಅಲ್ಲಿ ರಿಪೋರ್ಟರ್ಸ್ ಸಹ ಹೋಗಿ ಎಲ್ಲ ವಿಡಿಯೋ ವಿಡಿಯೋ ಮಾಡಿ ಕಿತ್ತು ಹೋಗಿದ್ದಾರೆ. ಕಳೆದ ನಾವು ಜಾತ್ರೆ ಸಂದರ್ಭ ನೋಡಿದ್ದೀವಿ, ಸಣ್ಣ ಸಣ್ಣ ಚಹಾ ಅಂಗಡಿ ಹಚ್ಚಿ ನೂರು ನೂರ ಐವತ್ತು ರೂಪಾಯಿ ವ್ಯಾಪಾರ ಮಾಡುವಂಥ ಬಡವರಿಗೆ ಜಾತ್ರೆ ಟೈಮ್ನಲ್ಲಿ ಅಲ್ಲಿಂದೆಲ್ಲ ಕಿತ್ತು ಹೋಗ್ತಾರೆ. ಇಲ್ಲಿ ನಾವು ಇವತ್ತು ಈ ದಾಖಲೆ ನೋಡ್ತಾ ಇದ್ದೇವೆ.
ಈ ದಾಖಲೆ ಪ್ರಕಾರ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಬಿ ಎನ್ ವಾಸರೆ ಅವರ ಮನೆಯವರ ಹೆಸರ ಮೇಲೆ ಒಂದು ನಿವೇಶನ ಇವತ್ತು ಮಾಡಿಕೊಂಡಿದ್ದಾರೆ. ಆ ನಿವೇಶನ ಹೇಗೆ ಆಗಿದೆ ಅಂತ ಹೇಳಿದ್ರೆ, ನಗರಸಭೆಯಲ್ಲಿ ಹತ್ತು ಸಾವಿರ ರೂಪಾಯಿಗೆ ಆಶ್ರಯ ಪಟ್ಟ ಮಾಡಿದ್ದಾರೆ. ಆಶ್ರಯ ಪಟ್ಟ ಮಾಡಿದ ನಂತರ ಮೂರು ದಿವಸ ನಂತರ ಅದೇ ನಿವೇಶನ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿಗೆ ವ್ಯಾಪಾರ ಆಗಿದೆ. ವ್ಯಾಪಾರ ಆಗಿ ರಿಜಿಸ್ಟ್ರೇಷನ್ ಆಗಿದೆ. ಅವರ ಮಿಸಸ್ ಹೆಸರ ಮೇಲೆ ಮಾಡಿಕೊಂಡಿದ್ದಾರೆ. ಸಂಬಂಧಪಟ್ಟ ಎಲ್ಲ ದಾಖಲೆ ಸಮೇತ ನಾವು ಇವತ್ತು ಈ ಒಂದು ತಮ್ಮ ಪ್ರೆಸ್ಸಿಗೆ ನಾವು ಕಳಿಸ್ತಾ ಇದ್ದೇವೆ. ಇದರಲ್ಲಿ ಏನಾಗ್ತಾ ಇದೆ, ಬಡವರಿಗೆ ಅನ್ಯಾಯ ಆಗ್ತಾ ಇದೆ. ಜಿ ಪ್ಲಸ್ ಟು ಮನೆ ಬಗ್ಗೆ ಹದಿಮೂರು ವರ್ಷದ ಹೋರಾಟ, ಹೌಸಿಂಗ್ ಬೋರ್ಡ್ ಪ್ಲಾಟ್ ಬಗ್ಗೆ ಹತ್ತು ವರ್ಷ ಹೋರಾಟ. ಇದು ಎರಡೇ ದಿವಸದಲ್ಲಿ ಇವರು ಇಲ್ಲಿಗಲ್ ಆಗಿ ಇಲ್ಲೇ ಆಕ್ಟಿವಿಟೀಸ್ ನಡೀತಾ ಇದೆ. ದಾಂಡೇಲಿಯಲ್ಲಿ ಇದು ಸಾಕಷ್ಟು ಇಂಥ ಪ್ರಕರಣ ಇದೆ. ಈಗಾಗಲೇ ಲೋಕಾಯುಕ್ತನವರಿಂದ ಸಹ ಭೂ ಹಗರಣದ ಬಗ್ಗೆ ತನಿಖೆ ನಡೀತಿದೆ. ಈ ವಿಷಯನೂ ಸಹ ನಾವು ತನಿಖೆ ಮಾಡಬೇಕು ಮತ್ತು ಬಿ ಎನ್ ವಾಸರೆ ಅವರು ಕೂಡಲೇ ತನ್ನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಈ ಸಭೆ ಪತ್ರಿಕಾಗೋಷ್ಠಿ ಮೂಲಕ ಅವರಿಗೆ ಒಂದು ಹೇಳ್ತೇವೆ. ಅದು ಇಲ್ಲದಿದ್ದರೆ ಕಾನೂನಿನ ಚಳವಳಿ ನಾವು ಸಹ ನಡೆಸ್ತೇವೆ ಅಂತೇಳಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.